ರೀ ಎತ್ತಿನ ತೊಂಬರ್ರಿ, ಪೂಜೆ ಮಾಡೋಣಂತ. ಇಲ್ಲ ಕುಕ್ಮದ್ದು ಹೂವಿಂದೆಲ್ಲ ಇಟ್ಟೆ ಅವ ತಂದು.
ಹ್ಞೂ ಅಕ್ಕ, ಎಲ್ಲ ಸಜ್ಜು ಮಾಡಿ ಕಟ್ಟಿ ಮ್ಯಾಗ ಇಟ್ಟೇನಕ್ಕ. ಮತ್ತೆ ಈಗ ಬಂದ್ರ ಅವಸರ ಮಾಡ್ತಾರಂತ ಹೇಳಕ್ಕ, ಹಂಗಾಗಿ ಎಲ್ಲ ಸಜ್ಜು ಮಾಡಿಟ್ಟೇನ ಹೇಳಕ್ಕ.
ಹೋಬ್ ಮಾಡ್ಬರ್ರಿ ಕಮಲ ಪೂಜೆನ.
ಹ್ಞೂ ರೀ, ಹಿಡ್ಕೋರಿ.
ಹಿಡ್ದನ್ ಬಾ, ಅವೇನು ಹಾಯ್ದಲ್ ಬಾ ಬಾ. ಹೋಬ್.
ಇಲ್ಲ ಬಾರವ, ಪೂಜೆ ಮಾಡ್ಬಾ.
ಅಕ್ಕ ನೀನ ಮಾಡಕ್ಕ?
ಏ ಬಾರವ ಸಣ್ಣಕ್ಕಿ ಮಾಡ್ಬಾ. ನೀರು ಹಚ್ಚವ, ಹನಿಗೆ ನೀರು ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಅದ ಹಾಕ. ಕಾಯಲೈತಿ.
ಅಕ್ಕ ಅಲ್ಲೇ ಕಟ್ಟಿ ಮ್ಯಾಗ ಇಟ್ಟೇನಕ್ಕ, ತೊಳ್ಕೊಂಬಂದಿಟ್ಟಿದ್ದೆ.
ಹೌದಾ, ನಾನು ಹೊಡ್ಕೊಂಬರ್ತೇನೆ. ನಿನ್ನ ಕುಂಕುಮ ಅದ ಹಚ್ಚಿ ಆರತಿ ಬೆಳಗ ಬರ್ತೇನೆ.
ಅಂದ್ರಕ್ಕ ಪೂಜೆ ಮಾಡಿದ್ನ ಹೊಡ್ಕೊಂಬರಿ ಅಂತ.
ಹ್ಞೂ ಆತ, ಮಾಡಿ ಪೂಜೆನ. ಅಲ್ಲಿ ಚರಿಗೆ ಅದನ್ನ ಇದನ್ನ ಹನಿಗೆ ಒಟ್ಟು ನೀರು ಹಚ್ಚೆ, ಒಂದು ಚರಿಗೆ ತೊಂಬ ಅಲ್ಲಿ ಕುಂಕುಮ ಅದ ಹಚ್ಚ. ಚೈತನ್ಯದ ಪೂಜೆ ನಡೆದದ ನೋಡ ತಂಗಿ, ಅಭಂಗದ ಭಂಗಿ ಸತ್ಯ ಎನ್ನುವ ನಿತ್ಯದ ದೀಪ, ಸುತ್ತೆಲ್ಲ ಅವನದೇ ರೂಪ, ಆತ್ಮ ಪರಮ ಅಂತರಾತ್ಮ ಗನ ಹೋ ಗನ ಹೋ ಹೇ ಮಂಗಳಮೂರ್ತಿ ಅಲಲ ಅಲಲ ಅಮಮ ಮಮ. ಎಲ್ಲ ಒಳ್ಳೇದು ಮಾಡಪ್ಪ ಭಗವಂತ.
ಎಲ್ಲ ಒಳ್ಳೇದ್ ಮಾಡಪ್ಪ ಬಸವಣ್ಣ. ಅಕ್ಕ ಬೆಳಗ್ ಬಾ ನೀನು ಆರ್ತಿನ.
ಹ್ಞೂ ತಡಿ, ಒಡೆದಿದ್ದ ಕಾಯದವು ತಂಬರ್ತೇನೆ ತಡಿ. ಇವ್ ನಾ ಎತ್ತಿನ ಕಾಲಾಗಿಡ್ಲ್ಯಾರ ಇಲ್ಲಿ ಮುಂದೆ?
ಹಾಂ ಇಡು, ಮುಂದೆ ಇಡು ಇಲ್ಲಿ.
ಎಲ್ಲ ಒಳ್ಳೇದು ಮಾಡಪ್ಪ ಬಸವಣ್ಣ. ರೀ ಇದೇನ ಒಂದಿಟ್ಟು ಬಂಗಾರ ದಾಟಿಸ್ಬೇಕು ಎತ್ತಿನ ಕಾಲಾಗ, ಇಲ್ಲ ತಂದ್ರೆ ಆಕಳ ಕಾಲಾಗಿದ್ದಾರೆ ದಾಟಿಸ್ಬೇಕು. ಒಂದು ಈಟ್ ಒಳಗೆ ಮನೆಗೆ ಒಳಗೆ ತರ್ಬೇಕು ನೋಡ್ರಿ.
ಹ್ಞೂ ಹ್ಞೂ ಆತ, ಕರ್ಕೊಂಬರ್ತೇನೆ.
ಈ ಎತ್ತುಗಳನ್ನ ಹೊಸಲಿ ಮುಂದೆ ನಿಂದ್ರಿಸಿ ಪೂಜೆ ಮಾಡಿ ಬಲಕಾಲಿಟ್ಟು ಒಳಗೆ ಕರ್ಕೋತಾರ್ರಿ. ನಾನು ಇಲ್ಲಿ ಬಾಕಲ್ದಾಗ ನಿಂತು ಆ, ಪೂಜೆ ಮಾಡಿದಂಥ ಒಂದು ಆ, ಇದನ್ನ ಇಮೇಜ್ ಹಾಕೇನ್ರಿ. ಯಾಕಂತಂದ್ರೆ ಈಗೆಲ್ಲ ನಾವು ಹೊಸ್ತಿಲಂತೆ ಇಟ್ಟು ತಗೋ ಮಾಡಿ ತಗೋಬೇಕಂತಂದ್ರೆ ಅದು ಇಮೇಜ್ ಇದಾಗ್ಲಿಲ್ಲ ರೀ ನನಗೆ. ಹಾಗಾಗಿ ನಿಮ್ಗೆ ಕರೆಕ್ಟಾಗಿ ತೋರಿಸ್ಬೇಕಂತಂದು ಈ ರೀತಿ ನಾ ಪೂಜೆ ಮಾಡಿ ತೋರ್ಸೇನ್ರಿ. ಈಗ ಬಲಗಾಲಿಟ್ಟು ಒಳಗೆ ಕರಿಸಿ ಒಂದು ನಮಗೆ ಸಾಧ್ಯವಾದಷ್ಟು ಇಟ್ಟು ಬಂಗಾರ ಇಟ್ಟು ಬಲಗಾಲಿ ದಾಟ್ ದಾಟಿಸ್ಬೇಕ್ರಿ ಎತ್ತುಗಳಿಂದರ ಅಥವಾ ಆಕಳದಿಂದರ. ದಾಟಿಸಿದ್ರೆ ಹೊನ್ನುಗ್ಗಿ ಮುಗಿತೈತ್ರಿ. ಮತ್ತು ಮಾಡಿದಂಥ ಎಡಿನ ತಂದು ತಿನ್ನಿಸ್ಬೇಕ್ರಿ. ಈಗ ಮಾಡಿದಂಥ ಎಡಿ ತೊಂಬರ್ತೀವ್ರಿ. ಈಗ ಇಲ್ಲಿ ಒಳಗರ ತಿನ್ನಿಸ್ತೇವ್ರಿ ಅಲ್ಲೇ.
ಕಮಲವ ಒಂದಿಟ್ಟೆ ಬಂಗಾರ ಇಡುವ ಎತ್ತಿನ ಕಾಲಂತೆಕ್ಕ ದಾಟಿ ಇದು ಮಾಡೋಲ್ಲ, ಹಿಂಗ್ ಬಂದು ಹಿಂಗಾಸಿ ತಗೊಂಡು ಹೋಗೋಲ್ಲಕ್ಕ.
ಹ್ಞೂ ರೀ ಅತ್ತಿಯಾರ.
ಇಟ್ಟೆ?
ಹ್ಞೂ ರೀ ಅತ್ತಿಯಾರ, ತಾಟಿಟ್ಟು ಅದ್ರಾಗ ಉಂಗುರ ಇಟ್ಟೇನ್ರಿ ಅತ್ತಿಯಾರ. ನೀಲ ಆ, ಇದನ್ನ ನೈವೇದ್ಯ ತಂಬರ್ರಿ ಎತ್ತಿಗೆ ತಿನ್ಸುನಂತ.
ಹ್ಞೂ ಅಕ್ಕ ತಂದೆ. ಎಡಿ ತಂಬರ್ತದಪ್ಪ, ಅವಕ್ಕ ನೈವೇದ್ಯ ಮಾಡಿ ತಿನ್ನಿಸ್ರಿ. ತಿನ್ನಿಸಿ ಅವ್ನ ಇದನ್ನ ಉಂಗ್ರ ಐತಲ್ಲ ದಾಟಿಸ್ಕೊಂಡು ಹಿಂಗಾಶ್ ಕರ್ಕೊಂಡು ಹೋಗು.
ಹ್ಞೂನೇವ.
ಓಬ್.
ಓಬ್. ಆತಲ್ ಬೇ ಪೂಜೆ?
ಹ್ಞೂನ್ಪ ಆತ್. ಹೊಚ್ಚಲದಂತೆಕ್ ಮತ್ತೆಲ್ಲ ಹೊರಗೆ ಪೂಜೆ ಮಾಡಿ ಒಳಗೆ ಬಲ್ಗಾರ ಇಟ್ ಕರ್ಕೊಂಡು ಒಟ್ಟು ಬಂಗಾರ ದಾಟಿಸ್ಕೊಂಡು ತೊಗೊಂಡು ಹೋಗ್ಬಿಡು ಹೊರಗೆ. ಎಡಿ ತೊಗೊಂಡು ಹೋಗಲ್ಲೇ ತಿಂತಾವು ಹಕ್ಕ್ಯಾಗ.
ಹ್ಞೂ ಬೇವ.
ಮಾಡಿದಂಥ ನೈವೇದ್ಯನ ಎತ್ತುಗಳಿಗೆ ಮತ್ತು ಆಕಳಕ್ಕೆ ಈ ರೀತಿ ನಾವು ತಿನ್ನಕ್ಕೆ ಇಡ್ತೇವ್ರಿ. ಇಟ್ಟು ಈ ಬಂಗಾರ ದಾಟಿಸಿ ತೊಗೊಂಡು ಹೋಕಾರಿ ಹೊರಗೆ.
ಓಬ್.
ಆಡ್ತಲ್ಲವ ಬಲ್ಗಾಲಿಟ್ಟು?
ಹ್ಞೂ ರೀ ಅತ್ಯಾರ, ದಾಡ್ತ್ರಿ.
ಅಗಲಿ ಮುಂದಿಟ್ಟು ಬಿಡುವ ಬಂಗಾರ, ಇವತ್ತು ಹಬ್ಬ ಐತಿ, ನಾಳೆ ಮುಂಜಾನೆ ತೆಗೆದು ಇಡಾಕ್ ಬರ್ತೈತಿ.
ಹ್ಞೂ ರೀ ಅತ್ಯಾರ. ಅತ್ಯಾರ, ಯಾರ್ಯಾರ ಮನೆಗೆ ಕೊಡ್ಬೇಕ್ರಿ ಮತ್ತು ಮಾಡಿದ ಅಡ್ಗಿನ?
ಇಲ್ಲೇ ಇವ್ರು ಗಿರ್ಜಾವ್ರಿಗೆ ಕೊಡ, ಪಾರ್ವತಿಗೆ, ರೇಣುವಾಗ ಕಲ್ಲ ಹೋಗಿ ಕೊಡ್ರಿ. ತಾಲಾಗ ಒಬ್ಬೊಬ್ರು ಹೋಗ್ರಿ, ನೀನು ಹೋಗುನಿಲ್ಲ ನೀನು ಹೋಗುವ ಕಮಲವ ಅಂದ್ರೆ ಮತ್ತೆ ಒಬ್ರು ಅಡ್ಡಾಡ್ ಕೊಡೋದು ಲೇಟ್ ಆಕತಿ. ಬಡ ಬಡ ಕೊಟ್ಟು ಬರ್ರಿ, ಮತ್ತೆ ಗಂಡ್ ಮಕ್ಳಿಗೆ ಊಟ ಕೊಡಾಕ್ ಬರ್ತೈತಿ, ಹೌದಿಲ್ಲ?
ಅತ್ಯಾರ, ಹಚ್ಚಿ ಕೊಡ್ತೀರೇನ್ರಿ?
ಹಚ್ಕೊಂಡು ಹೋರಿ ಅವ್ವ, ಅವ್ರಿಗೆ ಇದನ್ನ ಎಷ್ಟೆಷ್ಟು ಇದಾಕತ್ ನೋಡು, ಹಚ್ಕೊಂಡು ಹೋರಿ. ಮತ್ತು ಕಾಲು ಸಾತಾವ, ನೀವು ಹಚ್ಕೊಂಡು ಹೋರಿ. ಪಲ್ಯ, ಜೋಳದ ಕಿಚಡಿ, ಮಜ್ಜಿಗೆ ಸಾರು ಒಟ್ಟು ಇದನ್ನ ಕೊಟ್ಟು ಬರ್ರಿ. ಸಜ್ಜಕ ಅದು ಕೊಟ್ಟು ಬರ್ರಿ. ಹಿಂಗೆ ಪೂಜೆ ಮಾಡಿತ್ತು ಕೊಡಾಕ್ ಬಂದೇನೆ ಅಂತ ಹೇಳಿ ಕೊಟ್ಟು ಬಂದ್ಬಿಡ್ರಿ.
ಹ್ಞೂ ರೀ ಅತ್ಯಾರ.
ಹೊನ್ನುಗ್ಗಿ ಹಬ್ಬ ಯಾರ ಮನ್ಯಾಗ ಎತ್ತಿರ್ತಾವ ಅವರು ಜಗ್ಗ ಚಂದ ಮಾಡ್ತಾರೆ ಇವತ್ತು ಹಬ್ಬನ. ಹೊನ್ನುಗ್ಗಿ ಹಬ್ಬನ ಎತ್ತ ಪೂಜೆ ಮೈ ತೊಳೆದು ಪೂಜೆ ಮಾಡಿ ಒಳಗೆ ಬಲಗಾಲ ಇಟ್ಟು ಒಳಗೆ ಕರ್ಕೊಂಡು ಬಂಗಾರ ದಾಟಿಸಿ ಮತ್ತು ಜೋಳದ ಕಿಚಡಿ, ಬದ್ನಿಕಾಯಿ ಪಲ್ಯ, ಮಜ್ಜಿಗೆ ಸಾರು, ಸಜ್ಜಕ ಎಲ್ಲ ಮಾಡಿ ಗನ ಚಂದ ನೋಡು. ಎತ್ತಿದ್ದಾರ ಮನ್ಯಾಗ ಅಂಕರ ಗನ ಸಡಗರ ಸಂಭ್ರಮ ನೋಡಿ ಇವತ್ತಂಕರ. ಏನು ಮಾಡತ್ತೇರೇನಕ್ಕ? ಅಯ್ಯ ಬಾರ್ವ, ನಾನು ಅನ್ನಕ್ಕೆ ಇಟ್ಟಿದ್ ನೋಡ ನೀಲ ಬಾ ಆಯ್ತಾ ಬಾ. ಅಂದೇನಕ್ಕ ಏನ್ ತಗೋ ಅಡಿಗಿನ. ಈಗಾರ ಹೊನ್ನೊಗ್ಗಿ ಹಬ್ಬದ ಮಾತಾಡ್ಕೊಂತ ಕುಂತಿದ್ ನೋಡಿ, ಎತ್ತಿದ್ದಾರ ಮನ್ಯಾಗನ ಸಡಗ್ರ ಹೆಂಗನ ಪೂಜೆ ಚಂದ ಮಾಡ್ತಾರೆ ಇವತ್ತು, ಅಡಿಗೆ ಎಲ್ಲ ತಯಾರು ಮಾಡಿರ್ತಾರೆ ನೋಡು ಅಂತ ಅನ್ನಕತ್ತಿದ್ದೆ. ಇವ ವರ್ಷ ಕೊಟ್ಟು ಕಳಿಸ್ತೀರಿ ನೋಡು, ನಮ್ದೊಂದು ಪಾಪ ಮತ್ತೆ ನಿಮಗೆ ಹನಗ್ಲ ನೋಡು. ಅದೇನು ಹನಗ್ಲ ಯಾಕ? ಮತ್ತು ಪೂಜೆ ಮಾಡಿರ್ತೇವಿ, ಮತ್ತೆ ಎತ್ತ ಯಾರ ಮನ್ಯಾಗ ಇರಂಗಿಲ್ಲ, ಮತ್ತು ದರ ಸರ ಕೊಡು ಪದ್ಧತಿ ಕೊಟ್ಟ ಕೊಡ್ತೇವಲ್ಲ, ತಗೋ ಹಂಗಾರ ಅತ್ತಿಯಾರು ಕೊಟ್ಟು ಬಾ ಅಂತಂದ್ರೆ ಮತ್ತೆ ಇನ್ನು ಒಬ್ರ ಕೊಟ್ಕೊಂತ ನಿಂತ್ರು ಹೊತ್ತಾಕತ್ತ ಅಂತ ಹೇಳಿ ಕಮಲಕ್ಕತ್ತಾಗ ಗಿರ್ಜಾಕರ್ ಮನೆಗೆ ಅದು ಕೊಡಾಕ ಹೋದ್ಲ. ನಾ ಅದಕ್ಕೆ ನಿಮ್ಮ ಮನೆಗೆ ಕೊಟ್ರತ ಅಂತ ಬಂದು ನೋಡ್ಯಾಕ. ಇವ್ನು ತಗೋ ಯಾಕ. ಎಷ್ಟು ಕೊಟ್ಟು ಕಳ್ಸಿರ ಅಡ್ಗಿನ? ಅದೇನು ಮೂರು ಮಂದಿಗೆ ಭಾಳನ ಹುಡುಗ ಐತಿ ಮತ್ತು ಅನ್ನಾರ ನೀವು ತಿನ್ರಿ ಯಾಕ ಹಂಗಾರ ಬರ್ತೇನೆ ನಾನು. ಇದು ನೀವು ಊಟ ಗೀಟ ಮಾಡ್ರಿ, ನಾನು ಮತ್ತೆ ತಗೊಟ್ಟು ಕಲ್ಲವಕ್ಕರ ಮನೆಗೆ ಕೊಟ್ಟು ಕೊಟ್ಟು ಮನೆಗೆ ಹೋಗ್ತೀನಿ. ಎರಡು ತಾಟ್ ಹಚ್ಕೊಂಬಂದಿದ್ದೆ, ಇಲ್ಲೇ ಬುಟ್ಟಾಗಿಟ್ಟು ಬಂದೇನಿ ಕಟ್ಟಿ ಮ್ಯಾಗ. ಕುಂದ್ರ ಕುಂದ್ರ ಒಟ್ಟು ಚಾ ಮಾಡ್ತೀನಿ. ಚಾಗಿ ಏನು ಬೇಡಕ್ಕ, ಇವನ್ನ ಬಟ್ಲ ಡಬರಿ ತಾಟ್ ಕೊಟ್ಬಿಡಕ್ಕ ಅವ್ನು ತಕೊಂಡು ಅಡ್ಗಿನ. ಏ ಕೊಡ್ತೇನೆ ತಗೋ, ಅವೆಲ್ಲ ಹೊಕ್ಕವು, ನಾ ನಾಳೆ ಏನಾರ ಮಾಡ್ದಾಗ ಹಾಕಿ ಕೊಡ್ತೇನೆ, ಹಂಗ ಏನು ಕೊಡೋದು ಕೊಡ್ತೇನೆ ತೋನಿಲ್ಲ. ಏ ಬೇಡ ಯಾಕ ಕೊಡೋದಕ್ಕೇನಾಕತಿ, ಬೇಡವಾ ನಾನು ತಂದು ನಾಳೆ ಕೊಡೋದು ಮುಟ್ಟಿಸ್ತೀನಿ ನಿಮ್ಮ ತಾಟವನ್ನ. ಹ್ಞೂ ಆತು ಅಕ್ಕ ಹಂಗಾರ. ಓ ಎಷ್ಟಾಗೊಂಡ ಕೊಟ್ಟಾರ ನೋಡು, ಪುಣ್ಯದಾರವ ಇವ ವರ್ಷ ನೋಡು, ಒಟ್ಟ ಏನು ತಪ್ಸಂಗಿಲ್ಲ ನೋಡು ಕೊಡೋದು, ಕಾಯಂ ನೋಡು ವರ್ಷ ತಂದೆಲ್ಲ ಕೊಡ್ತಾರೆ ಹಬ್ಬದ ದಿನ, ಹೊನ್ನುಗ್ಗಿ ಹಬ್ಬದ ದಿನ. ಇಲ್ಲೇ ಇಡ್ತೇನೆ ಕಟ್ಟಿ ಮ್ಯಾಗ. ಈಗ ಹುಡುಗ ಬಂತಂದ್ರೆ ನನ್ನ ಗಂಡ ಬಂದ್ರೆ ಹಚ್ಕೊಟ್ಟು ನಾನು ಊಟ ಮಾಡ್ತೀನಿ.
ಗಿರ್ಜವ್ವ
ಕಮಲಕ್ಕ ಬಾರ ಒಳಗೆ.
ಹಿಡಿವ ಅಡ್ಗಿನ.
ಏ ಹೇಳ್ಯಾರ ಕಳಿಸ್ಬೇಕಿಲ್ಲ ಕಮಲಕ್ಕ, ಬಂದು ಒಯ್ತಿದ್ನೆ. ಇತ್ತ ಬಾ ಕಮಲಕ್ಕ, ಕುಂದ್ರ ಬಾ. ಪೂಜೆ ಎಲ್ಲ ಆತ ಕಮಲಕ್ಕ?
ಅಥವಾ ಎಲ್ಲ ಪೂಜೆ ಆತು ನೋಡು. ಕರನ್ಯ ಮನೆ ಏನೋ ಮಾಡಾಕತ್ತಿದ್ದೆ, ಅಡ್ಗೆ ಮಾಡಾತೇನು ಕಮಲಕ್ಕ ಅಂತಂದಿವ. ಅದಕ್ಕೆ ಮತ್ತೆ ನಾವು ಪೂಜೆ ಅದು ಮಾಡಿ ಮುಗಿಸಿ ಮತ್ತೆ ಅಡ್ಗೆ ಕೊಟ್ಟು ಬಂದ್ಬಿಡ್ರಿ ಅಂದ್ರೆ ಅತ್ತಿಯರ, ಹಾಗಾಗಿ ಮತ್ತೆ ಕೊಡಾಕಂತ ಬಂದು ನೋಡುವ.
ಏ ಗಣ ಚಂದ ಮಾಡ್ತಾರವ ಪೂಜೆನ. ನೀನು ಪೂಜೆ ಮಾಡಕ ಒದರಿದೆಲ್ಲ ಅಷ್ಟೊತ್ತಿ ನಾನು ಅಡುಗೆ ಮಾಡಾಕತ್ತಿದ್ದೆ.
ಅಲ್ಲ, ನಾವು ಅಡ್ಗೆ ಕೊಡ್ತೇವೆ ಅನ್ನೋದು ಗೊತ್ತೈತಿ, ಮತ್ತೆ ಅಡ್ಗೆ ಮಾಡಕ್ಕೆ ಹೋಗಿದ್ದಿ?
ಇವತ್ತ ಹೊನ್ನುಗ್ಗಿ ಎಲ್ಲ ಕಮಲಕ್ಕ ಒಂದಿಟ್ಟು ಸಿರಾ ಮಾಡಿ ನಾನು ದೇವ್ರಿಗೆ ಇದೇ ಎಡಿ ಅದು ಹಿಡಿದ್ನೆ, ಈಗ ಒಟ್ಟು ಬಿಸಿ ಅನ್ನಕ್ಕೆ ಇಟ್ಟಿದ್ ನೋಡು.
ಹೌದನ? ಎಲ್ಲದಾರ ಮಲ್ಲೇಶಣ್ಣ ಮಂಜು?
ಏ ಇಲ್ಲೇ ಆಡಕ್ಕೆ ಹೋಗೈತೆ ನೋಡಿ, ಇನ್ನೂ ಬಂದಿಲ್ಲ ಹೊರಗೆ. ಇವ ಏನೋ ಕೆಲಸ ಐತಂತ ನನ್ನ ಗಂಡ ಇಲ್ಲೇ ರೋಡ್ ತನಕ ಹೋಗಿ ಬರ್ತೇನೆ ಅಂತ ಹೋದ, ಮತ್ತೆ ಅದಕ್ಕೆ ಒಟ್ಟು ಬಿಸಿ ಅನ್ನಕ್ಕೆ ಇಟ್ಟಿದ್ ನೋಡು ಅವ್ರಿಗೆ.
ಹೌದನಮ್ಮ, ನಾನು ಅದಕ್ಕೆ ಮತ್ತೆ ಉಂಡ್ರ ಉಣ್ತಾರ ಏನು ಹೊತ್ತಕತ್ತಿ ಅತ್ತಿಯಾರು ಉಣ್ತಾರ ಅವರು, ಮತ್ತೆ ಕೊಟ್ಟು ಬಂದ ಕುಂದ್ರಿ ನಿಶ್ಚಿಂತ ಬಿಡ್ತಂತಂದ್ರೆ ಬಾ, ಅದಕ್ಕೆ ಮತ್ತೆ ಕೊಟ್ಟು ಹೋದ್ರತಂತಂದು ಬಂದು ನೋಡು.
ಕಮಲಕ್ಕ ಒದ್ರಿದ್ರ ನಾ ಮಂಜುನಾರ ನಾನಾರ ಬಂದು ಅವನಾರ ಕಳಿಸ್ತಿದ್ದೆ, ನಾನಾರ ಬರ್ತಿದ್ ನೀವು.
ಏನಾತ್ ಬಿಡುವ ನಿಮ್ಮದು ಹೊರೆ ಗದ್ಲ, ಮತ್ತು ಸುಮ್ಮನೆ ಅದಕ್ಕೆ ನಾನು ಕೊಟ್ಟು ಬಂದ್ರಾತಂತೆ. ಹೆಂಗೂ ಎಲ್ಲ ಕೆಲಸ ಮುಗ್ದಿತ್ತಾ, ಇವರು ಊಟ ಮಾಡಂತಂದೆ ಬರ್ತೇನೆ ತಡಿ ಅಂತ ಹೋದ್ರು. ಇವರು ಮತ್ತು ಇವರು ಒಬ್ರ ಉಣ್ಣಂಗಿಲ್ಲ, ಮತ್ತು ಅನ್ನಾರು ಇದ್ರೆ ಕರ್ಕೊಂಡು ಉಣ್ತಾರ ಅವರು. ಒಂದಿಟ್ಟೇನೆ ಕೆಲಸ ಐತಂತಂದು ರೋಡ್ ತನಕ ಹೋಗಿದ್ರು ಅವರು. ಬಂದ್ರಂದ್ರೆ ಊಟಕ್ಕೆ ಕೊಡ್ಬೇಕು ನೋಡುವ ಅವ್ರಿಗೂ.
ಯಾ ಕಮಲಕ್ಕ?
ಯಾಕಿನೂ ಅತ್ತಿಯಾರು ಏನಂದ್ರೆ ತಾಲಾಗ ಒಂದೊಂದು ಮನೆಗೆ ಕೊಟ್ಟು ಬಂದ್ಬಿಡ್ರವ, ಒಬ್ರು ಅಡ್ಡಾಡ್ಕೊಂತ ಕೊಡೋದು ಹೊತ್ತಕತ್ತಿ, ಮನೆ ದೂರ ಅದಾವ ಅಂತಂದ್ರೆ. ಹಾಗಾಗಿ ರೇನಾ ಅವ್ರ ಮನೆಗೆ ಪಾರ್ವತಿಯವ್ರ ಮನೆಗೆ ಅತ್ತಾಗ ನಾ ಕೊಟ್ಟು ಬರ್ತೇನೆ ಅಕ್ಕ, ನೀ ಇಲ್ಲಿ ಕೊಡು ಹಂಗಾರೆ ಗಿರ್ಜಾಕರ್ ಮನೆಗೆ ಅನ್ಲ. ಆ ತೋರ್ವ ಕೊಟ್ಟು ಬಟ್ಟೆ ಬರ್ತೇನೆ ಅಂತ ಹೇಳಿ ಬಂದು ನೋಡು.
ಆಟ ಇರ್ಬಲ್ಲ ಕಳ ಕಮಲಕ್ಕ, ನಾ ನಾಳೆ ಏನಾರ ಮಾಡಿ ಹಾಕಿ ಕೊಡ್ತೇನೆ.
ಏನಾರ ಇದಾರೆ ಕೊಟ್ರೆ ಏನಾರ ಹಾಕಿ ಕೊಡ್ಬೇಕಂತನ ಐತೆ ನಿಯಮ, ಏನಾರ ಕೊಡು, ಮತ್ತೆ ಮಾಡದ ಕೊಟ್ಟ ಕೊಡ್ತಿ ಕೊಡು, ಮತ್ತೆಲ್ಲ ಹಣಗ್ಲಾಕೋತ ಕುಂದಿರ್ತಿ.
ಏ ಬೇಡ ಕಮಲಕ್ಕ, ನಾಳೆ ಇದನ್ನ ಹಾಕೇನಿ, ದೋಸೆ ಮಾಡೀನಿ, ದೋಸೆ ತಂದು ನಾ ಕೊಡ್ತೇನೆ ಅಳ ನಿಮ್ಗೆ. ನೀವು ಹಾಕಿದ ಕೊಟ್ರ ಅಂತನ ಜಾಸ್ತಿ ಹಾಕಿ ನಾನು ಅಕ್ಕಿ ಅದನ್ನ ನಾಳೆ ತಂದು ಕೊಡ್ತೇನೆ ಅಳ ಕಮಲಕ್ಕ. ತಾಟೆ ಡಬರಿ ಮತ್ತು ಒಂದು ಗ ಇದು ಐತಲ್ಲ ಬಟ್ಲ ಅಂತ ಕೊಡ್ತೇನೆ ನಾನು.
ಅಲ್ಲ ಕೊಡುವಂತಿ ತಾಟ್ ಹಂಗ ಕೊಡು, ಅದಕ್ಕೇನಾಕತಿ?
ಏ, ಇಲ್ಲ ಕಮಲಕ್ಕ, ಲಕ್ಷ್ಮಿದು ಜೀವತಾರ ದೋಸೆಗೆ ತಂದು ಕೊಡ್ತೇನೆ ನಾಳೆ.
ನಿನ್ನ ಹುಡುಗಿ ಬ್ಯಾಡ ಅಂದ್ರೆ ಕೇಳೋದಿಲ್ಲ ನೋಡು. ಹ್ಞೂ ಆತು ಹಂಗಾರೆ ತಂದು ಕೊಡು. ನಾನು ಅತ್ತೆಯರಿಗೆ ಹೇಳಿ ಬಂದೇನಿ, ನಾವು ಕೊಡಕ್ಕೆ ಹೋಕ್ಕೇವ್ರಿ ಊಟಕ್ಕೆ, ಅದನ್ನ ತಾಟದ ಹಚ್ಕೊಟ್ಟು ಬರ್ತೀವಿ, ಇವರು ಮತ್ತು ಅನ್ನಾರ ಬಂದ್ರೆ ಊಟಕ್ಕೆ ಕೊಡ್ರಿ ಅಂತ ಹೇಳಿ ಎಲ್ಲ ಇಟ್ಟು ಹೋರ್ವ ಅಲ್ಲೇ ಕೆಳಗೆ ಅಂತಂದಿದ್ರೆ ಎಲ್ಲ ಇಟ್ಟು ಒಲಿ ಮುಂದೆ ಸಜ್ಜು ಮಾಡಿ ತಾಟದೆಲ್ಲ ತೊಳೆದು ಇಟ್ಟು ಬಂದೇವ, ಊಟಕ್ಕೆ ಬಂದ್ರೆ ಕೊಡ್ರಿ ಅಂತ ಹೇಳಿ.
ಸಿಗೋವಾರು ಕೊಡ್ತಾರ ಹೊಂದಿಕೆ ಅವರು ಊಟಕ್ಕೆ ಕೊಡೋಕದು ಕೊಡ್ತಾರ.
ಹ್ಞೂ ಮತ್ತು ನೀಲ ಪಾಪ ಅದು ಅಡ್ಡಾಡ್ಕೊಂತ ಅಲ್ಲಿ ಹೋಗೈತೆ ಪಾಪ, ಆಕಿಗೂ ದೂರ ಆಕತ್ತೆ ಹೋಗಿ ಹೊಳ್ಳಿ ಬರಾಕ. ಹಾಗಾಗಿ ನಾನು ಇಲ್ಲೇ ಗಿರ್ಜಾ ಅವ್ರ ಮನೆ ಅಂತ ಕುಂತಿರ್ತೇನವ, ಒಬ್ಬಾಕೆ ಕತ್ತಲ್ದಾಗ ಹೋಗೋದು, ಇಲ್ಲೇ ಕುಂತಿರ್ತೇನೆ ಬಾ ಇತ್ತಾಗ ಹೋಗೋಣ ಅಂತ ಹೇಳೀನಿ. ಹ್ಞೂ ಅಕ್ಕ ಅಂತಂದ.
ಚಾ ಮಾಡ್ಲಕ್ಕ ಕಮಲಕ್ಕ ಒಟ್ಟು?
ಮರೇ ಬಡವ ಚಾಗಿ ಏನು ಬೇಡ ನೋಡು, ಇವತ್ತು ಹಬ್ಬ ಅಂತ ಹೇಳಿ ಚಂದಾಗ ನಾಷ್ಟ ಗೀಷ್ಟ ಮಾಡಲೇ ಇಲ್ಲ, ಬರೇ ಚಾದ ಮ್ಯಾಗ ಅದೇ ನೋಡಿ ಇವತ್ತಿಷ್ಟರು. ಏನು ಬೇಡವ, ಹೋಗಿ ಊಟ ಅದು ಮಾಡ್ತೀವಿ, ಮತ್ತು ಚಹಾ ಕುಡಿದ್ರೆ ನಿಪ್ಪಸ ಬಿದ್ದು ಬಿಡ್ತೈತಿ, ಬೇಡ.
ಅಂದ್ವ ಕಮಲಕ್ಕ, ಇವತ್ತು ಎತ್ತು ಎಲ್ಲ ತೊಳೆದು ಪೂಜೆ ಮಾಡಿ ಒಳಗೆ ಕರ್ಕೊಂತೀರಿ, ಗನ ಚಂದ ಮಾಡ್ತೀರಿ. ನಾನು ಬರ್ಬೇಕನ್ನೆ, ದೌಡ್ ಹೊರೆ ಮುಗಿಸ್ಬೇಕಂದ್ರೆ ಹೊರೆನ ಮುಗಿಲಿಲ್ಲ ಬಿಡೇವ ನಂದು.
ಅದ ಅಂತೇನು ವರ್ಷ ಬರ್ತೀ ಕರೆದ್ರೆ ಏನೋ ಮಾಡಾಕತ್ತೆ ನಂದಿ, ಮತ್ತು ನಮಗೆ ಹೊತ್ತಕ್ಕಿತ್ತ ಅಲ್ಲಿ, ಮತ್ತು ಇವರು ಗಂಡ್ಮಕ್ಳು ಅವಸರ ಮಾಡಾಕತ್ರಿ. ಹಾಗಾಗಿ ಮತ್ತು ಬಡ ಬಡ ಪೂಜೆ ಮಾಡಿ ಒಳಗೆಲ್ಲ ಕರ್ಕೊಂಡು ಇದನ್ನು ಮತ್ತು ಎಡಿ ಎಲ್ಲ ಆಕಳಿಗೆ ಅದು ಆಕಳಿಗೆ ಎತ್ತಿಗಿಟ್ಟು ಬಂದೀವಿ ನೋಡುವ.
ಮತ್ತಿದ್ದಾರ ಮನ್ಯಾಗ ಸಡಗರವ ಇವತ್ತಗನ ಚಂದ ಹಬ್ಬ, ಹೊನ್ನುಗ್ಗಿ ಹಬ್ಬ ಏ ಮಾಡ್ತಿದ್ದಾರವ ನಿಮ್ಮ ತವ್ರ ಮನ್ಯಾಗ ಕಮಲಕ್ಕ ಹೊನ್ನುಗ್ಗಿ ಹಬ್ಬನ?
ಅಲ್ಲಿ ಇಲ್ಲಿದ್ದ ಸಡಗ್ರೇವ ಇದು ಗಣ ಚಂದ ಮಾಡ್ತಾರೆ ಅಲ್ಲಿ. ಹಿಂಗೆ ನಾವು ಹೆಂಗೆ ಮಾಡ್ತೀವಲ್ಲ ಹಿಂಗೆ ಅಲ್ಲಿ ಪೂಜೆ ಮಾಡ್ತಾರೆ. ಎಲ್ಲ ಜೋಳದ ಕಿಚಡಿ, ಬದ್ನಿಕಾಯಿ ಪಲ್ಯ, ಮಜ್ಜಿಗೆ ಸಾರು, ಸಜ್ಜಕ ಎಲ್ಲ ಮಾಡಿ ಹಿಡಿ ಹಿಡಿತಾರೆ ಅವರು. ಅನ್ನ ಮನ್ ಬಾ ಅಂದ, ಒಲ್ಲಿ ಬಿಡಪ್ಪ ನಾನು, ಮತ್ತು ನೀಲಾನ ಹೋಗ್ಬೇಕಕ್ಕ ಹಬ್ಬದಾಗ ಎಲ್ಲಿ ಬರ್ಲಿ ಬಿಡು, ಮತ್ತು ಅತ್ತಿಯಾರನ್ನ ಇಲ್ದ ಗಾಂವ್ ಆಗೋದಿಲ್ವಾ ಅಂತಾರೆ. ಒಲ್ಲಿ ಬಿಡಪ್ಪ ನಾನು ಅತ್ತಿಯರಿಗೂ ನೀಗುದಿಲ್ಲ, ಮತ್ತು ಬರ್ತೇನೆ ತಗೋ ಅಂತ ಹೇಳಿ ನೀ ಬೈದಿಟ್ಟಾನ ಫೋನ್, ಯಾವಾಗ ಬರ್ತೀನಿ ನೋಡಿ ನೀನು ಅಂತ ಹೇಳಿ.
ಮತ್ತು ಹೋಗ್ಯಾರ ಬಾ ಕಮಲಕ್ಕ, ಈಗ ಹಬ್ಬದಾಗ ಒಂದು ಆಗೋದಿಲ್ಲ ಬಿಡೇವ, ನಿಮ್ಮ ಮನ್ಯಾಗ ನೀ ಇಲ್ದ ಹಬ್ಬ ಮತ್ತು ಎಲ್ಲ ಅಡಿಗೆ ಅದ ಭಾಳಲ್ಲ, ನೀವು ಹೊರಗೆ ಊಟಕ್ಕೆ ಅದಕ್ಕೆ ಹೇಳ್ತೀರಿ, ಮತ್ತು ಆಕೆಗೂ ನೀಲಾಗ ಭಾಳ ಆಕತೆ. ಮತ್ತು ಹೋಗ್ಯಾರ ಬಾ ಒಂದು ಎರಡು ದಿನ ನೋಡು ಮತ್ತೆ.
ಎಲ್ಲ ಆಕತ್ ಬಿಡಯವ್ವ, ಮತ್ತು ನಾಳೆ ಕಾರ್ ಹುಣ್ಣಿಮೆ, ಇನ್ನೆಲ್ಲ ಕತಿ ಹೋಗೋದಾಗೋದೇ ಇಲ್ಲ. ನೋಡ್ತೇನೆ ನಾನು ನಾಳೆ ಅದ್ರಾಗ ಸೌಡಿ ಸಿಕ್ತಂದ್ರೆ ಹಬ್ಬ ಮುಗೀತಂದ್ರೆ ಒಂದು ನಾಲ್ಕು ದಿನ ಹೋಗಿ ಬರ್ಬೇಕಂತ ಮಾಡೇನಿ. ಏನು ಮಾಡ್ತಾರೆ ಇನ್ನು ಮತ್ತೆ ಶೇಂಗಾ ಹೊಡಿದಂತ ಐತಲ್ಲ ಸಡಗರ ಹಬ್ಬ ಸಂಬಂಧ ತರಬೇಕು ನಿಂತೇವೆ ಅದೊಂದು ಕೆಲಸನ.
ಹೌದ್ವಾ ಕಮಲಕ್ಕ, ಏನು ಪುರ್ಸತ್ತ ಇರಂಗಿಲ್ಲ ನಿಮಗೂ, ಹೊಲ್ದಾಗ ಮನ್ಯಾಗ ಕೆಲಸ ಜಗ್ವ ಏನು ನಿಮಗೆ.
ಹ್ಞೂ ಯವ್ವ, ಏನು ಮಾಡ್ತಾನೆ ಬೈಯಾಕತ್ತಾರ ಫೋನ್ಯಾಗ ನೋಡುನ್ ಮತ್ತು ಹಿಂಗೈತಪ್ಪ ಅಂತ ಹೇಳ್ತೇನೆ ನಮ್ಮ ವೈನಿಗೆ ಅದು ಹೇಳ್ತೇನೆ.
ನಾ ಕಮಲಕ್ಕ ಹೇಳ, ಮತ್ತೆ ತೀರ ಹೋಗ್ಲಂಗಿರ್ಬೇಡ, ಹೋಯ್ ಬಾ ಒಂದು ನಾಲ್ಕು ದಿನ ಹೋಯ್ ಬಾ.
ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ಯಾರ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಒಂದು ಬೆಂಬಲವಾಗಿ ಒಂದು ಇನ್ನೂ ಹೆಚ್ಚು ಹೆಚ್ಚು ನಾವು ಕತೆಗಳನ್ನು ಮಾಡೋಕೆ ನಮಗೆ ಸಪೋರ್ಟ್ ಆಕತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ನಮ್ಮ ಕತೆಗಳು ಹೆಂಗೆ ಬರತ್ತಾವು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ತುಂಬ ಹೃದಯದ ಧನ್ಯವಾದಗಳು ರೀ ಎಲ್ಲರಿಗೂ. ಇವತ್ತಿನ ಕತೆ ಹೊಣ್ಣುಗ್ಗಿದು ಮುಗೀತ್ರಿ. ನಾಲ್ಕು ಆರು ಹುಣ್ಣಿಮೆ ಒಂದು ಹಾಕ್ತೀನಿ ರೀ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.